ಸರ್ ನಮಸ್ತೆ ಸರ್.
ಏನು?
ಸರ್, ಜಾಯ್ನಿಂಗ್.
ಏನು ಜಾಯಿನ್ ಆಗೋದು?
ಸ್ಕೂಲ್ಗೆ.
ರಿಲೀವ್ ಆಗಿರೋದು ಇವತ್ತು?
ಜನವರಿ 18.
ಹಾಂ.
ಜನವರಿ 18.
ಇವತ್ತೆಷ್ಟು ತಾರೀಕು?
30.
ನೀನು ಅಲ್ಲಿ ರಿಲೀವ್ ಆಗಿದೆ ಯಾವತ್ತು ಕೊತ್ತಮಂಗಲದಲ್ಲಿ?
ಇವತ್ತು.
ಏಪ್ರಿಲ್ 10ನೇ ತಾರೀಕು, ಮಾರ್ಚ್ 31 ರಿಲೀವ್ ಆಗಬೇಕು ಅಂತ ಕಮಿಷನರ್ ಇರ್ತಕ್ಕಂಥದ್ದು. ಲೌಡಿಕೆ ಬಾಲಾಗನ್ಗೆ ಇವತ್ತು ಬಂದ್ರೆ ನಾನು ಅದೇನೇ ಕೆಲಸ ಅನ್ನೋದಲ್ಲಿ. ಅಯ್ಯ ಆಚೆ. ಏನಿದೆ ನಿಮ್ಮ ಅಪ್ಪನ ಮನೆ ಅನ್ಕೊಂಬಿಟ್ಟಿದ್ಯಾ ಇದು?
BO ಅವ್ರು ಫೋನ್ ಮಾಡಿ.
ಏ, ಮಾತಾಡೋದು ಒದ್ದು ಬಿಡ್ತೀನಿ ಬೋಳಿ ಮಗನೇ.
ಸರ್, BO.
ಏ, ಕೇಳಲ್ಲ ಬೋಳಿ ಮಗನೇ, ಕೇಳಲ್ಲ. ಹೆಡ್ ಮಾಸ್ಟರ್ ಅಂದ್ರೆ ನಿನ್ನ ಮನೆ ಹಾಳನ್ಕೊಂಡಿದ್ದೀನಿ ಲೌಡಿಕೆ ಬಾ. ಏನಂದ್ಕೊಂಡಿದ್ದೀನಿ ನೀನು?
ಸರ್, BO phone ಮಾಡಿ.
ಏಯ್, ಒದ್ದು ಬಿಡ್ತೀನಿ.
ಸರ್, ಈಗ ನೀವು ಜಾಯಿನ್ ಮಾಡ್ಕೊಳಲ್ವ ಸರ್?
ಎಲ್ಲರ ತರ ಮಾತಾಡ, ನನ್ನ ಹತ್ರ ಮಾತಾಡಕ್ ಬಂದ್ರೆ ಏಯ್, ನಿಮ್ಮ ಅಪ್ಪನ ಮನೆ ಅಲ್ಲ ಲೌಡಿಕೆ ಬಾಲ್ ಇದು, ಶಾಲೆ ಇದು.
ನಾನು ಈಗ ಏನು ಮಾತಾಡಿದೆ ಸರ್?
ಸರ್ಕಾರ ಏನು ಆದೇಶ ಮಾಡುತ್ತೋ ಅದರಂತೆ ತಿಕ್ಕ ಮುಚ್ಕೊಂಡು ಬರ್ಬೇಕಿಲ್ಲ ಬೋಳಿ ಮಗನೇ ನೀನು. ನಿಮ್ಮ ಅಪ್ಪನ ಮನೆ ಅಲ್ಲ ಇದು.
BO ಅವ್ರು ಫೋನ್ ಮಾಡಿದ್ದಾರೆ, ಹೇಳಿದ್ದು.
ಅಲ್ವೋ, ನಿಮ್ಮ ಅಪ್ಪನ ಮನೆನದು? ಸರ್ಕಾರ ಆದೇಶ ಮಾಡ್ತು ಮಾರ್ಚ್ 31ನೇ ತಾರೀಕು ಎಲ್ಲರೂ ಲೀವ್ ಆಗಿ ಅಂತ. ನಿಮ್ಮ CRP ನಿಮಗೂ ಎಲ್ಲರಿಗೂ ಆದೇಶ ಕೊಟ್ರು. ಇವತ್ತು ಬರ್ಲಿಲ್ಲ ಅಂದ್ರೆ ನಿನ್ ದೃಷ್ಟಿ ನಾನು ಏನು ಅನ್ಕೊಂಡಿದ್ದೆ ಬೋಳಿ ನನ್ನ ಮಗನೇ? ಏನ್ ಅನ್ಕೊಂಡಿದ್ದೀನಿ ನನ್ನ?
ಸರ್, ಈಗ BO sir phone ಮಾಡಿ ಹೇಳಿದ್ದಾರೆ, ಬಂದಿದ್ದೀನಿ.
ಅಲ್ಲ, ಏನ್ ಅನ್ಕೊಂಡಿದ್ದೀನಿ ಬೋಳಿ ನನ್ನ ಮಗನೇ ಅಂತ?
ಯಾಕೆ ಸರ್ ಆ ವರ್ಡ್ಸೆಲ್ಲ ಯಾಕೆ ಸರ್ ಬಳಸಬೇಕು?
ಏ, ಆ ಗಾಂಜಾಲಿ ಮಾತ್ರ ಮಾತಾಡ್ಬೇಡ.
ನಾನೇನು ಸರ್ ಗಂಚಲ್ಲಿ ಮಾತಾಡ್ತಿದ್ದೀನಿ ಈಗ?
ನಿನ್ನ ರಘುಪತಿ ನನ್ನ ಶಾಟ ಈಕ್ವಲ್ ಇವಾಗ ಹೇಳ್ತಾ ಇದ್ದೀನಿ.